ಪ್ರಿಯ ಬಂಧು ಮಿತ್ರರೇ, ಅಂಧಕಾರ ಮನೆ ಮಾಡಿದ್ದ ಕಾಲದಲ್ಲಿ ಮಾನವೀಯತೆಯ ಬೆಳಕು ಹತ್ತಿಸಿ ಸರ್ವ ಧರ್ಮಗಳನ್ನು ಸಮಾನತೆಯ ತೊಟ್ಟಿಲಲ್ಲಿ ತೂಗಿ ಜಗತ್ತಿಗೆ ಬೆಳಕಾದ ಕ್ರಾಂತಿಪುರುಷ ವಿಶ್ವಗುರು ಬಸವಣ್ಣನವರಿಗೆ ನಮನಗಳು. ಬಸವಣ್ಣನವರು ವಚನಗಳ ಮೂಲಕ ಸಾರಿದ ಸಂದೇಶಗಳು ಶ್ರಮಕ್ಕೆ, ಸಮಾನತೆಗೆ ಮತ್ತು ಸತ್ಯಸಂಧಾನಕ್ಕೆ ಸಮರ್ಪಿತವಾದವು. ಬಸವಣ್ಣನವರ ಬದುಕು ಎಂದರೆ ಕೇವಲ ಒಬ್ಬ ವ್ಯಕ್ತಿಯ ಕಥೆಯಲ್ಲ, ಅದು ಸಮಾಜದ ಸ್ವರೂಪವನ್ನೇ ಬದಲಿಸಿದ ಕ್ರಾಂತಿಯ ಸಾಗರ ಎನ್ನಬಹುದು. ಮೌಢ್ಯದ ಮೂಢನಂಬಿಕೆಗಳ ವಿರುದ್ಧ 800 ವರ್ಷಗಳ ಮುಂಚೆನೇ ಕಿಡಿಕಾರಿದ ಕ್ರಾಂತಿಯ ಹರಿಕಾರ ಮಹಾನ್ ಮಾನವತಾವಾದಿ ಬಸವಣ್ಣನವರು ಜನಿಸಿದ್ದು 1134ರಂದು ಈಗಿನ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ಗ್ರಾಮದಲ್ಲಿ. ಶ್ರೀ ಮಾದರಸ ಮತ್ತು ಮಾದಲಾಂಬಿಕೆ ದಂಪತಿಯ ಮುದ್ದಿನ ಮಗನಾಗಿದ್ದ ಬಸವಣ್ಣ ಬಾಲ್ಯದಿಂದಲೇ ವೈದಿಕ ಸಂಸ್ಕೃತಿಯ ಕರ್ಮಾಚರಣೆಗಳ ವಿರೋಧಿಯಾಗಿದ್ದರು. 12 ವರ್ಷಗಳ ಕಾಲ ಜಾತವೇದ ಮುನಿಗಳ ಬಳಿ ವಿದ್ಯಾಭ್ಯಾಸ ಕಲಿತು ಕೂಡಲ ಸಂಗಮದ ಸಂಗಮೇಶ್ವರನ ಭಕ್ತಿಯಲ್ಲಿ ಮಿಂದೆದ್ದ ಅವರು ಇಷ್ಟಲಿಂಗದ ಅರಿವನ್ನು ಪಡೆದುಕೊಂಡು ಭಕ್ತಿ ಭಂಡಾರಿ ಬಸವಣ್ಣನಾಗಿ ಮೆರೆದರು. ಮುಂದೆ ಮಂಗಳವೇಡ ರಾಜ ಬಿಜ್ಜಳನ ಆಸ್ಥಾನದಲ್ಲಿ ಕಾರಣಿಕನಾಗಿ ಸೇವೆ ಪ್ರಾರಂಭಿಸಿದರು. ಅವರ ಸೇವೆಯಲ್ಲಿನ ಶ್ರದ್ಧೆ ಮತ್ತು ಪ್ರಾಮಾಣಿಕತೆಯ ಫಲವಾಗಿ ಮಹಾಮಂತ್ರಿಯಾಗಿ ಬಡ್ತಿ ಪಡೆದುಕೊಂಡರು. ಆ ಸಮಯದಲ್ಲಿ ಅವರು ಸಾಮಾಜಿಕ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಅನೇಕ ಬದಲಾವಣೆಗಳ ಕಾರ್ಯಗಳನ್ನು ಕೈಗೊಂಡು ಜನರ ಪ್ರೀತಿಗೆ ಪಾತ್ರರಾದರು. ಅಲ್ಲದೆ ಇಷ್ಟಲಿಂಗದ ಮಹತ್ವವನ್ನು ಜಗತ್ತಿಗೆ ಪಸರಿಸಿದರು. ಕವಿ, ದಾರ್ಶನಿಕರಾದ ಬಸವಣ್ಣನವರು ಲಿಂಗಾಯತ ಧರ್ಮವನ್ನು ಸ್ಥಾಪಿಸಿ ಸಾಮಾಜಿಕ ರಂಗದಲ್ಲಿ ಚತುರ್ವರ್ಣ ಜಾತಿ ಪದ್ಧತಿಯನ್ನು ಅಳಿಸಿ ಜಾತಿರಹಿತ ಸಮಾಜವನ್ನು ನಿರ್ಮಾಣ ಮಾಡಲು ಕ್ರಾಂತಿಯನ್ನೇ ಮಾಡಿ ಕ್ರಾಂತಿಕಾರಿ ಸಂತನಾದರು. ಲಿಂಗಭೇದ, ಅಸ್ಪೃಶ್ಯತೆ, ಭ್ರಷ್ಟಾಚಾರ ನಿರ್ಮೂಲನೆ, ವೇಶ್ಯ ಪದ್ಧತಿ ಹಾಗೂ ದೇವದಾಸಿ ಪದ್ಧತಿಯಂತಹ ಕಂದಾಚಾರಗಳ ನಿರ್ಮೂಲನೆ ಮಾಡಿ ಸಮಾನತೆಯ ಹರಿಕಾರ ಎನಿಸಿಕೊಂಡರು. ಬಸವಣ್ಣನವರ ಶ್ರೇಷ್ಠ ಕೊಡುಗೆಗಳಲ್ಲಿ ಒಂದು ಎಂದರೆ ಅನುಭವ ಮಂಟಪ. ಕಲ್ಯಾಣದಲ್ಲಿ 12ನೇ ಶತಮಾನದಲ್ಲಿ ಸ್ಥಾಪಿತವಾದ ಮೊದಲ ಪ್ರಜಾತಾತ್ಮಕ ವೇದಿಕೆ. ಅನುಭವ ಮಂಟಪದಲ್ಲಿ ಧಾರ್ಮಿಕ ಚಟುವಟಿಕೆಗಳು ಪ್ರಾರಂಭಿಸಿ ಶಿವಶರಣರಿಗೆ ಸ್ವತಂತ್ರವಾಗಿ ಮಾತನಾಡುವ ಅವಕಾಶ ಕಲ್ಪಿಸಿದರು. ಅಲ್ಲಿಯ ಶಿವಶರಣರಿಗೆ ತಮ್ಮ ನಿತ್ಯದ ಬದುಕಿನಲ್ಲಿ ಕಾಯಕ ದಾಸೋಹ, ಜ್ಞಾನದಾಸೋಹ, ಅನ್ನದಾಸೋಹ ಬಗೆಗಿನ ಅರಿವು ಮೂಡಿಸಿದರು. ಕಾಯಕವೇ ಕೈಲಾಸ ಎಂಬ ತತ್ವ, ಶ್ರಮದಿಂದಲೇ ಸರ್ವೋತ್ತಮ ಸಾಧನೆ ಎಂಬ ಸಂದೇಶವು ಇವತ್ತಿಗೂ ಪ್ರತಿಧ್ವನಿಸುತ್ತದೆ. ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ ಎಂದ ಬಸವಣ್ಣನವರು ಪುರೋಹಿತಶಾಹಿ ವ್ಯವಸ್ಥೆ ಮತ್ತು ಧರ್ಮದ ಹೆಸರಿನಲ್ಲಿ ಜನಸಾಮಾನ್ಯರ ಮೇಲೆ ನಡೆಯುತ್ತಿದ್ದ ಶೋಷಣೆಯನ್ನು ಖಂಡಿಸಿದ್ದರು. ಬ್ರಾಹ್ಮಣ ಸಮಾಜದ ಶರಣರಾದ ಮಾಧವರಸರ ಮಗಳನ್ನು ಸಮಗಾರ ಸಮಾಜದ ಶರಣರಾದ ಹರಳಯ್ಯನ ಮಗನಿಗೂ ಕೊಟ್ಟು ವಿವಾಹ ಮಾಡಲು ಪ್ರೇರಣೆ ನೀಡಿ ಅಂತರ್ಜಾತಿ ವಿವಾಹಕ್ಕೆ ನಾಂದಿ ಹಾಡಿದರು. ಇದರ ಪರಿಣಾಮ ಸಂಪ್ರದಾಯವಾದಿಗಳು ಸಿಡಿದೆದ್ದು ಬಿಜ್ಜಳ ರಾಜನನ್ನು ಬಸವಣ್ಣನವರ ವಿರುದ್ಧ ಪ್ರೇರೇಪಿಸಿ ಗಡಿಪಾರು ಶಿಕ್ಷೆ ನೀಡುವಂತೆ ಮಾಡಿದರು. ಬಸವಣ್ಣನವರು ಗಡಿಪಾರು ಶಿಕ್ಷೆ ಸ್ವೀಕರಿಸಿ ಕಲ್ಯಾಣದಿಂದ ಹೊರಟು ಮರಳಿ ಕೂಡಲ ಸಂಗಮಕ್ಕೆ ಬಂದು ನೆಲೆಸಿ ಅಲ್ಲಿಯೇ 1196ರಲ್ಲಿ ಲಿಂಗೈಕ್ಯರಾದರು. ಬಸವಣ್ಣನವರು ಮತ್ತು ಸಹ ಶರಣರಾದ ಅಲ್ಲಮಪ್ರಭು, akkamahadevi, ಚನ್ನಬಸವಣ್ಣ, ವೀರಗಣಾಚಾರಿ, ಮಡಿವಾಳ ಮಾಚಿದೇವ ಮತ್ತು ಅನೇಕ ಸಮಕಾಲೀನ ಶರಣರು ವಚನ ಸಾಹಿತ್ಯದ ಮೂಲಕ ಸಾಮಾಜಿಕ ಮತ್ತು ಧಾರ್ಮಿಕ ಪರಿವರ್ತನೆಗೆ ತಮ್ಮದೇ ಆದ ಕೊಡುಗೆ ನೀಡಿದರು. ಸಮಾಜದ ಎಲ್ಲ ವರ್ಗದವರನ್ನು ಇವ ನಮ್ಮವ, ಇವ ನಮ್ಮವ ಎಂದು ಒಂದುಗೂಡಿಸಿ ಇಂದಿನ ಸಮಾಜಕ್ಕೂ ಮಾದರಿಯಾದವರು ನಮ್ಮ ಬಸವಣ್ಣನವರು. ದೇವರನ್ನು ಒಲಿಸಲು ದೇಗುಲ ನಿರ್ಮಿಸುವುದಕ್ಕಿಂತ ದೇಹವೇ ದೇವಾಲಯವನ್ನಾಗಿ ಮಾಡಿಕೊಳ್ಳುವುದು ನಿಜವಾದ ಭಕ್ತಿ ಎಂದು ಸಾರಿ ಜಗಜ್ಯೋತಿ ಬಸವಣ್ಣ ಎನಿಸಿಕೊಂಡರು. ಬಂಧು ಮಿತ್ರರೇ, ಈ ಬಸವ ಜಯಂತಿಯ ಸಂದರ್ಭದಲ್ಲಿ ಕೇವಲ ಭಾವಚಿತ್ರಕ್ಕೆ ಪುಷ್ಪಹಾರ ಸಮರ್ಪಿಸಿ ಬಸವಣ್ಣನವರನ್ನು ನೆನೆಸುವುದಕ್ಕಿಂತ ವಚನಗಳ ಮೂಲಕ ಸಾರಿದ ಚಿಂತನೆಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಸಂಕಲ್ಪದ ದಿನವಾಗಿದೆ. ಇವತ್ತು ಜಗತ್ತು ಜಾತಿ, ಧರ್ಮ, ಅಸೂಯೆ, ಬಂಡಾಯದ ಸುಳಿಯಲ್ಲಿ ಸಿಲುಕಿ ನರಳುತ್ತಿರುವಾಗ ಬಸವಣ್ಣನವರ ತತ್ವ ಸಿದ್ಧಾಂತಗಳು ಇಂದಿನ ಸಮಾಜದ ಪರಿಸ್ಥಿತಿಗೆ ಹಿಡಿದ ಕೈಗನ್ನಡಿಯಾಗಿವೆ. ಬಸವಣ್ಣನಂತಹ ದಾರ್ಶನಿಕ ಶರಣರ ವಚನಗಳ ಮಹತ್ವವನ್ನು ಅರಿತು ಎಲ್ಲರೂ ಸಮಾನವಾಗಿ ಇಷ್ಟಲಿಂಗದ ಪರಿಪಾಲಕರಾಗಿ ಬದುಕಬೇಕಾಗಿದೆ. ಇವತ್ತಿನಿಂದ ಬಸವ ಜಯಂತಿಯಿಂದ ಜಾತಿ, ಧರ್ಮ, ದ್ವೇಷ, ಅಸೂಯೆ, ಅಸಮಾನತೆ, ಲಿಂಗ ಭೇದವಿಲ್ಲದೆ ಎಲ್ಲರ ಒಳಗೊಂದಾಗಿ ಶರಣಸಂತ ಸಮಾನತೆಯ ಕ್ರಾಂತಿಕಾರಿ ಬಸವೇಶ್ವರರು ತೋರಿದ ಮಾರ್ಗದಲ್ಲಿ ಸಾಗೋಣ, ಮಾನವೀಯತೆಯ ಬೆಳಕನ್ನು ಹರಡೋಣ ಎಂದು ವಿನಂತಿಸುತ್ತಾ ಎಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳು. ನಮಸ್ಕಾರ.